ಅದೇ ಥರ ಹದಿನೈದು ವರ್ಷದ ಯಾವುದೇ ಒಂದು ಜನರಲ್ ಬಾಡಿ ಮೀಟಿಂಗ್ ಆಗ್ಬೋದು ನಮ್ಮ ಸುಧಾಕರ್ ಸಾಹೇಬ್ರ ಐದು ಐದು ಫಂಕ್ಷನ್ ಮಾಡಿದ್ದೀನಿ ಇಲ್ಲಿ ಯಾವುದೇ ಒಂದು ರೂಪಾಯಿ ಚಂದ ಇತ್ತಿಲ್ಲ ಒಂದು ರೂಪಾಯಿ ಸೊಸೈಟಿಯಿಂದ ತೆಗ್ದಿಲ್ಲ ನಾನು ಸ್ವಂತ ದುಡ್ಡಿಂದ ತೆಗ್ದಿದ್ದೀನಿ ಅವರು ಎಲ್ಲ ಹಾಕಿ ಬಾಕಲು ಮುಚ್ಚಿದ್ರು ಅಂಥ ಕಾಲದಲ್ಲೇ ನಾನು ಎರಡು ಲಕ್ಷ ರೂಪಾಯಿ ಸ್ವಂತ ಬಂಡವಾಳ ಹಾಕಿ ಎಂಟು ವರ್ಷಗಳ ಕಾಲ ಬಂಡವಾಳ ಹಾಕಿ ಇದನ್ನು ಬೆಳೆಸ್ಕೊಂಡು ಬಂದೆ ಅವರು ಹೊಂದಾಣಿಕೆ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಮೆಲ್ಲರ ಮುಖಂಡರ ಸಲಹೆ ಮೇರೆಗೆ ಮತ್ತು ನಮ್ಮ ಹೆಮ್ಮೆಯ ನಾಯಕರು ಜನಪ್ರಿಯ ಶಾಸಕರು ಆದಂಥ ಪ್ರದೀಪ್ ಈಶ್ವರ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಈ ಸಂಘದಲ್ಲಿ ಉಪಾಧ್ಯಕ್ಷರಾಗಿ ಆಗಿದ್ದೀವಿ ಚಿಕ್ಕಬಳ್ಳಾಪುರ ತಾಲೂಕಿನ ಹಾವುಗುರ್ಕಿ ವ್ಯವಸಾಯ ಉತ್ಪನ್ನ ಮರಾಠ ಸಹಕಾರ ಸಂಘದ ಕೃಷಿ ವಿ ಎಸ್ ಎಸ್ ಎನ್ ಅಂತ ಏನು ಹೇಳ್ತೀವಿ ಇದರ ಚುನಾವಣೆ ಇಲ್ಲಿ ಅವಿರೋಧವಾಗಿ ಆಯ್ಕೆ ಆಯಿತು ಹದಿಮೂರು ನಿರ್ದೇಶಕರು ಕೂಡ ಅವಿರೋಧವಾಗಿ ಪಕ್ಷಾತ ಎಲ್ಲ ಪಕ್ಷಗಳವರೆಗೂ ಕೂಡ ಹನ್ನೆರಡು ಎಲ್ಲ ಪಕ್ಷಗಳ್ರು ಸೇರಿ ಒಮ್ಮತವಾಗಿ ಆಯ್ಕೆ ಆಗಿದ್ದಾರೆ ಇವತ್ತು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು ಇದರ ನೇತೃತ್ವವನ್ನು ಮಾಜಿ ಅಧ್ಯಕ್ಷರಾದಂಥ ನಮ್ಮ ಜಯರಾಮ್ ಅವರು ಇವತ್ತು ಈ ಒಂದು ಸಹಕಾರ ಸಂಘ ಭಾಳಷ್ಟು ಬೆಳಕು ಬರಬೇಕಾದ್ರೆ ಜಯರಾಮ್ ಅವ್ರ ಕಾರಣ ಅಪೆಕ್ಸ್ ಬ್ಯಾಂಕಿನ ಒಂದು ಮಟ್ಟದಲ್ಲಿ ಈ ಒಂದು ಆಲುವರ್ಕಿ ಸಂಘಕ್ಕೆ ಒಂದು ಪ್ರಶಸ್ತಿ ಕೂಡ ಬಂದಿದೆ ಅದು ಅವರ ಒಂದು ಸಾಧನೆ ಈಗ ಹೊಸದಾಗಿ ಈ ಒಂದು ಸೊಸೈಟಿಯ ನೇತೃತ್ವವನ್ನು ನಾಗರಾಜ್ ಅಂದರೆ ರಾಜಣ್ಣ ಅಂತ ಏನಿದ್ದಾರೆ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು ಅವರು ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ ಜೊತೆಗೆ ರಘು ಅಂತೇಳಿ ಈಗ ಉಪಾಧ್ಯಕ್ಷರಾಗಿ ರಘು ಕೂಡ ಆಯ್ಕೆಯಾಗಿದ್ದಾರೆ ಈ ಒಂದು ಸಹಕಾರ ಸಂಘ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಮುಂದಿನ ದಿನಗಳಲ್ಲಿ ರಾಜಣ್ಣವರು ಮತ್ತು ಅವರ ನೇತೃತ್ವದಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ನಿರ್ದೇಶಕರು ನಾನು ಪಕ್ಷದ ವತಿಯಿಂದ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀವಿ ಇದು ಪಕ್ಷಾತೀತವಾಗಿ ರಘು ಅವರು ಕಾಂಗ್ರೆಸ್ಸೇ ಆದರೂ ಕೂಡ ನಾವು ಅವರಿಗೆ ಒಂದು ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟು ಗೌರವಿಸಿದ್ದೀವಿ ಈಗ ಈ ಒಂದು ಸಹಕಾರ ಸಂಘ ರೈತರಿಗೆ ಭಾಳಷ್ಟು ಅನುಕೂಲ ಆಗ್ತದೆ ಇವತ್ತು ಏನು ಬೆಳೆ ಸಾಲ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಎಸ್ ಎಸ್ ಜಿ ಅಂದರೆ ಸ್ವಸಹಾಯ ಸಂಘಗಳು ಮಹಿಳೆಯರಿಗೆ ಸಾಲ ಕೊಡ್ತಕ್ಕಂಥ ಕೆಲಸಗಳು ಇದೆಲ್ಲ ಕೂಡ ಈ ಒಂದು ಸಂಘದಿಂದ ನಡೀತದೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಸಂಘ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಲಿ ಅಂತೇಳಿ ನಾನು ಡಾಕ್ಟರ್ ಸುಧಾಕರ್ ಅವರು ಇವತ್ತು ಡಿಶಾ ಮೀಟಿಂಗಲ್ಲಿದ್ದಾರೆ ಆ ಡಿಶಾ ಮೀಟಿಂಗಲ್ಲಿ ಇರ್ತಕ್ಕಂಥದ್ರಿಂದ ಅವರ ಪರವಾಗಿ ನಾನು ಎಲ್ಲರಿಗೂ ಕೂಡ ಅಧ್ಯಕ್ಷರು ಉಪಾಧ್ಯಕ್ಷರು ನಮ್ಮ ಮಾಜಿ ಅಧ್ಯಕ್ಷರಾದಂಥ ಜಯರಾಮ್ ಅವರು ಮತ್ತು ಎಲ್ಲ ನಿರ್ದೇಶಕರಿಗೂ ಮತ್ತು ಎಲ್ಲ ರೈತ ಬಾಂಧವರಿಗೂ ಕೂಡ ನಾನು ನಿಮ್ಮೆಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಪಕ್ಷದ ವತಿಯಿಂದ ಹೇಳ್ತಾ ಇದ್ದೀನಿ ಒಳ್ಳೆಯದಾಗಲಿ ಸರಿ ಇವತ್ತು ಯಾಕೆ ಬೇಸರ ನಮ್ಮ ಜೊತೆಯಲ್ಲಿರೋರು ಇವತ್ತು ರೈತರು ಯಾಕೆ ಬೇಸರ ಕೊಡ್ತಾರನ್ನೋ ಒಂದೇ ಒಂದು ಮಾತು ಹೇಳ್ತೀನಿ ಹದಿನೈದು ವರ್ಷದಲ್ಲಿ ನಾನು ಹದಿನೈದು ವರ್ಷದ ಕಂಟಿನ್ಯೂ ಅಧ್ಯಕ್ಷರಾಗಿದ್ದೀನಿ ಒಂದು ಸರಿ ಎಲೆಕ್ಷನಲ್ಲಿ ಎರಡು ಸಾರಿ ಇನಾಮಿನೇಷನ್ ಆಯಿತು ಒಂದು ಸಾರಿ ಎಲೆಕ್ಷನ್ ಆಯಿತು ಎಲೆಕ್ಷನಲ್ಲಿ ಹನ್ನೊಂದು ಸೀಟ್ ನಾವು ಗೆದ್ರಿ ಒಂದು ಸೀಟು ಅವ್ರು ಗೆದ್ರು ಇರಲಿ ನಾನು ಯಾಕೆ ಇವಾಗ ಜನ ನಮ್ಮ ಮೇಲೆ ಯಾಕೆ ಬೇಜಾರು ಬೀಳ್ತಾ ಇದ್ದಾರೆ ಅನ್ನೋ ಇವತ್ತು ಸುಮಾರು ಲಕ್ಷಗಳು ಒಂದು ಏಳು ಕೋಟಿ ಎಂಟು ಕೋಟಿ ಸಲ ಕೊಡಿಸಿದ್ದೀರಿ ಇದರಲ್ಲಿ ಹೆಚ್ಚಿನ ಪಾತ್ರ ಅಂದರೆ ಡಾಕ್ಟರ್ ಕೆ ಸುಧಾಕರ್ ನೋಡ್ರು ಯಾಕಂತ ಸುಧಾಕರ್ ಸರ್ ಇವತ್ತು ಮನೆಗೆ ಮನೆಗೆ ಹೆಣ್ಮಕ್ಳು ಮನೆಗೆ ಹೋಗಿ ತಿರುಗಿ ಇವತ್ತು ಐದು ಕೋಟಿ ಆರು ಕೋಟಿ ಹೆಣ್ಮಕ್ಳಿಗೆ ಸಾಲ ಕೊಡೋಕ್ಕೆ ಸಾಹೇಬರು ಸಾಹೇಬರು ಇದರಲ್ಲಿ ನಾಲ್ಕು ಫಂಕ್ಷನ್ ಮಾಡಿದ್ದೀನಿ ನಾಲ್ಕು ಫಂಕ್ಷನ್ನು ಸೊಸೈಟಿಯಿಂದ ಒಂದು ರೂಪಾಯಿ ತೆಗೆದಿಲ್ಲ ಯಾರ ಹತ್ರ ಚೆಂದ ಐತಿಲ್ಲ ಯಾಕೆ ಗೊತ್ತಾ ಇವತ್ತು ನಮ್ಮ ಸೊಸೈಟಿಯಲ್ಲಿ ಒಂದು ರೂಪಾಯಿ ತೆಗೆದ್ರು ಇವತ್ತು ಅದು ನಮ್ಮ ಮನೆಯಲ್ಲಿ ಯಾವ ಥರ ನಮ್ಮ ಸ್ವಂತ ದುಡ್ಡು ಖರ್ಚು ಮಾಡ್ಬೇಕು ಅನ್ನೋದು ನಮ್ಮ ಮನೇಲಿ ಇರುತ್ತೆ ಈಗ ಏನು ಮಗನ ಒಂದು ಯಜಮಾನ್ತನ ಮಾಡಿ ಮಾಡೋಕ್ಕೆ ಬಿಟ್ಟಿರ್ತಾರೆ ಮನೆಯವರು ಆ ಆ ಯಜಮಾನ್ತನ ಕಟ್ಕೊಂಡಿರೋನು ಯಾವ ಥರ ಉಪಯೋಗಿಸ್ಬೇಕು ದುಡ್ಡು ಅನ್ನೋದು ಸ್ವಲ್ಪ ಪಜ್ಞೆ ಇರಬೇಕು ಅದೇ ಹದಿನೈದು ವರ್ಷದ ಯಾವುದೇ ಒಂದು ಜನರಲ್ ಬಾಡಿ ಮೀಟಿಂಗ್ ಆಗ್ಬೋದು ನಮ್ಮ ಸುಧಾಕರ್ ಸಾಹೇಬ್ರ ಐದು ಐದು ಫಂಕ್ಷನ್ ಮಾಡಿದ್ದೀನಿ ಇಲ್ಲಿ ಯಾವುದೇ ಒಂದು ರೂಪಾಯಿ ಚಂದ ಇತ್ತಿಲ್ಲ ಒಂದು ರೂಪಾಯಿ ಸೊಸೈಟಿಯಿಂದ ತೆಗೆದಿಲ್ಲ ನಾನು ಸ್ವಂತ ದುಡ್ಡಿಂದ ತೆಗೆದಿದ್ದೀನಿ ಹೊರತು ಇವತ್ತು ನನ್ನ ಕನಸು ಏನಿತ್ತು ಈ ಐದು ವರ್ಷ ಜನಗಳಲ್ಲಿ ಕೇಳ್ಕೊಂಡೆ ಒಂದು ಐದು ವರ್ಷ ನನಗೆ ಅಧಿಕಾರ ಕೊಡಿ ಅಂತ ಎಲ್ಲರ ಹತ್ರ ಕೇಳ್ಕೊಂಡೆ ಪ್ರತಿಯೊಬ್ಬ ಲೀಡ್ರ್ ಹತ್ರ ಕೇಳ್ಕೊಂಡೆ ಪ್ರತಿಯೊಬ್ಬ ವೋಟರ್ಸ್ ಹತ್ರ ಕೇಳ್ಕೊಂಡೆ ಅವ್ರು ಓಕೆ ಅಂದರು ನಾವು ಇರಲಿ ಸಾಕು ಹದಿನೈದು ವರ್ಷ ನಾನು ಇದ್ದೀನಿ ಇನ್ನೊಬ್ರಿಗೆ ಬಿಟ್ಕೊಡೋಣ ನನಗೆ ಒಂದೇ ಸಾಕು ನನಗೆ ಎರಡು ಮೂರು ಅಧಿಕಾರ ಬೇಕಿಲ್ಲ ಇವತ್ತು ಸಾಕು ಹದಿನೈದು ವರ್ಷ ಸಾಕು ಜನರ ಮುಂದೆ ಒಳ್ಳೆ ಆಕ್ರೋಶ ಮಾಡಿಕೊಟ್ಟ ಜನಗಳು ಅವ್ರ ಋಣ ತೀರಿಸಿದ್ದೀನಿ ಮುಂದೆ ಯಾರ ಅಧ್ಯಕ್ಷರಾಗಿದ್ದಾರೆ ರಾಜಣ್ಣವರು ಬಿಲ್ಡಿಂಗ್ ಕಟ್ಟೋ ಕನಸು ಅವ್ರು ಇವತ್ತು ಘೋಷಣೆ ಇವತ್ತು ಎಲ್ಲರ ಮುಂದೆ ಘೋಷಣೆ ಮಾಡಬೇಕು ನಾನು ಒಂದು ವರ್ಷದಲ್ಲಿ ಬಿಲ್ಡಿಂಗ್ ಕಟ್ತೀನಿ ಎರಡು ವರ್ಷದಲ್ಲಿ ಬಿಲ್ಡಿಂಗ್ ಕೊಡ್ತೀನಿ ಅಂತ ಎಲ್ಲರ ಮುಂದೆ ಅವರು ಘೋಷಣೆ ಮಾಡಬೇಕು ಇವಾಗ ಘೋಷಣೆ ಮಾಡಿ ಅವ್ರಿಗೆ ಅವ್ರ ಕೆಲಸ ಜಾಸ್ತಿ ಇದೆ ನನ್ನ ಕೆಲಸ ಅದರಲ್ಲಿ ಏನಿಲ್ಲ ಸಹಕಾರ ಸಂಘ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಸಹಕಾರ ಸಂಘ ಇದು ಒಂದು ಚಿಕ್ಕ ಮನೆಯಲ್ಲೇ ಸ್ಥಾಪನೆ ಆಗಿರ್ತಕ್ಕಂಥದ್ದು ಒಳ್ಳೆ ತಾಲೂಕಿನಲ್ಲೇ ಒಂದೇ ಸಹ ಸಹಕಾರ ಸಂಘ ಆಗಿ ನಿಂತಿತ್ತು ಕಾರಣಾಂತರಗಳಿಂದ ಕೆಲವರು ನಾವು ಚಿಕ್ಕ ಹುಡುಗರಿದ್ದಾಗ ಅದನ್ನು ಮಿಶೋಪ್ರಶನ್ ಮಾಡಿ ದಿವಾಳಿ ಆಗಿತ್ತು ಮತ್ತು ಎರಡು ಸಾವಿರದ ಮೂರರಲ್ಲಿ ಎಲ್ಲರೂ ಇನಾಮಿನೇಷನ್ ಮಾಡಿ ನನಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದರು ಆಗ ಎಲ್ಲ ತಿಂದಾಕಿ ಬಾಕಲು ಮುಚ್ಚಿದ್ರು ಅಂಥ ಕಾಲದಲ್ಲೇ ನಾನು ಎರಡು ಲಕ್ಷ ರೂಪಾಯಿ ಸ್ವಂತ ಬಂಡವಾಳ ಹಾಕಿ ಎಂಟು ವರ್ಷಗಳ ಕಾಲ ಬಂಡವಾಳ ಹಾಕಿ ಇದನ್ನು ಬೆಳೆಸ್ಕೊಂಡು ಬಂದೆ ಆಗ ದಿವಾಳಿ ಆಗಿತ್ತು ಡಿ ಸಿ ಸಿ ಬ್ಯಾಂಕಿಗೆ ಪುಂಡು ತರಾಕು ಇರೋಲ್ಲ ಯಾವುದೂ ಇಲ್ಲ ಏನು ತರಾಕು ಮಾಡೋಕ್ಕೆ ಆಗ್ತಿರಲಿಲ್ಲ ಕಾರಣಾಂತರ ಆಮೇಲೆ ಐದು ವರ್ಷ ನಡೀತು ನಂತರ ನನ್ನ ಇಲ್ಲಿ ಅಧ್ಯಕ್ಷರು ಮಾಡಿದ ಆಮೇಲೆ ಕೋಪ್ರೇಟಿವ್ ಅಪೇಕ್ಷ ಬ್ಯಾಂಕ್ ನಿಂತು ದುಡ್ಡು ಬಂತು ಅಲ್ಲಿಂದ ತರೋಕ್ಕೆ ಲೋನ್ ಎಲ್ಲ ಇದಾಯಿತು ಆಗ ಜೈರಾಮ್ ರೆಡ್ಡಿ ಅವ್ರನ್ನ ಫಸ್ಟ್ ನಾನೇ ಅಧ್ಯಕ್ಷ ಸ್ಥಾನಕ್ಕೆ ಅವ್ರಿಗೆ ಬಿಟ್ಕೊಟ್ಟೆ ತಿರುಗಿ ಎರಡನೇ ಸಾವಿರ ಎಲೆಕ್ಷನ್ಗೆ ಹೋದ್ರಿ ಆವಾಗ್ಲೂ ಅಷ್ಟು ಲೀಡೆಲ್ಲಿ ಗೆದ್ದಿದ್ದೆ ನಾನು ಜಯರಾಮ್ ರೆಡ್ಡಿಗಿಂದು ಜಾಸ್ತಿ ಹೋಟೆಲ್ಲಾಗ ಗೆದ್ದಿದ್ದೆ ಆದರೂ ಜೈರಾಮ್ ರೆಡ್ಡಿಗನ್ನೇ ಪ್ರೆಸ್ಡೆಂಟ್ ಮಾಡಿದೆ ಇಬ್ಬರು ನನಗೂ ಸಾಥ್ ಕೊಡ್ ನಾನು ಸಾಥ್ ಕೊಟ್ಕೊಂಡು ಇದುವರೆಗೂ ಚೆನ್ನಾಗಿ ಬೆಳೆಸ್ಕೊಂಡು ಬಂದಿದ್ದೀವಿ ಮುಂದೇನು ನನಗೂ ಅವ್ರು ಸಾಥ್ ಕೊಟ್ಟರೆ ಬಿಲ್ಡಿಂಗ್ ಒಂದು ವರ್ಷದಲ್ಲಿ ಕಟ್ಟತೀರಕಂತೂ ನಾನು ಸಿದ್ಧನಾಗಿದ್ದೀನಿ ಇದಕ್ಕೆ ಎಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥ ಇಲ್ಲಿ ಬಂದಿರತಕ್ಕಂಥ ಶೇರ್ದಾರರಾಗ್ಬೋದು ನಮ್ಮ ಸಹ ಸಿಬ್ಬಂದಿ ಆಗ್ಬೋದು ಎಲ್ಲ ನಮ್ಮ ಸದಸ್ಯರುಗಳಾಗ್ಬೋದು ಇವ್ರಿಗೆಲ್ಲರಿಗೂ ಒಂದು ಸುತ್ತ ಜೈ ಮೊದಲನೇದಾಗಿ ಈ ಒಂದು ಹವಲಗುರ್ಕಿ ವ್ಯವಸ ಸೇವಾ ಸಹಕಾರ ಸಂಘದ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರಿಗೂ ಸಹ ನಾನು ಉತ್ಪೂರ್ವಾದಂಥ ಧನ್ಯವಾದಗಳು ತಿಳಿಸ್ತೀನಿ ಏನು ಈ ಒಂದು ಸಂಘ ನಮ್ಮ ಒಂದು ಹದಿನಾಲ್ಕರಿಂದ ಹದಿನೈದು ಹಳ್ಳಿ ವ್ಯಾಪ್ತಿಗೆ ಬರ್ತದೆ ಇಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯವರು ಹೊಂದಾಣಿಕೆ ಮಾಡಿಕೊಂಡು ಇವತ್ತು ಬಿ ಜೆ ಪಿಯವರು ಅವರು ಏಳು ಸ್ಥಾನಗಳನ್ನು ಇಟ್ಕೊಂಡಿದ್ದಾರೆ ಮತ್ತು ನಾವು ನಾಲ್ಕು ಸ್ಥಾನಗಳನ್ನು ಕಾಂಗ್ರೆಸ್ನವರು ತಗೊಂಡಿದ್ದೀವಿ ನಾವು ಈಗ ಅವರು ಹೊಂದಾಣಿಕೆ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಮೆಲ್ಲರ ಮುಖಂಡರ ಸಲಹೆ ಮೇರೆಗೆ ಮತ್ತು ನಮ್ಮ ಹೆಮ್ಮೆಯ ನಾಯಕರು ಜನಪ್ರಿಯ ಶಾಸಕರು ಆದಂಥ ಪ್ರದೀಪ್ ಈಶ್ವರ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಈ ಸಂಘದಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ ಈ ಸಂಘದಲ್ಲಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಕರ್ತವ್ಯವನ್ನು ಹಿರಿಯ ನಾಯಕರ ಮಾರ್ಗದರ್ಶಕನಂತೆ ಮತ್ತು ನಮ್ಮ ಶಾಸಕರ ಸಲಹೆ ಮೇರೆಗೆ ಈ ಒಂದು ಸಂಘದ ಹಿತದೃಷ್ಟಿಯಿಂದ ಅವರು ನಮ್ಮ ಸರ್ಕಾರದ ಕಡೆಯಿಂದ ಏನು ಈ ಒಂದು ಸಂಘಕ್ಕೆ ಅನುದಾನ ಬರ್ತದೆ ರೈತರಿಗೆ ಯಾವ್ಯಾವ ರೀತಿ ಸಹಾಯ ಮಾಡಲಿಕ್ಕೆ ಅವಕಾಶ ಇದೆಯೋ ಅವೆಲ್ಲವನ್ನೂ ಸಹ ನಾನು ಈ ಒಂದು ಸಂಘದ ಉಪಾಧ್ಯಕ್ಷನಾಗಿ ರೈತರ ಅಭಿವೃದ್ಧಿಗೆ ನಾನು ಶ್ರಮಿಸಲಿಕ್ಕೆ ಕೆಲಸ ಮಾಡೋನಾಗಿದ್ದೇನೆ ಪ್ರಮುಖ ಅಜೆಂಡ ಪ್ರಮುಖ ಅಜೆಂಡಾ ಈ ಒಂದು ಈ ಒಂದು ಸಂಘಕ್ಕೆ ಕಟ್ಟಡ ಇಲ್ಲ ಹಳೆ ಕಟ್ಟಡ ಇದೆ ಅದು ಶೀತಲ ವ್ಯವಸ್ಥೆಯಲ್ಲಿದೆ ಮತ್ತು ಈ ಸಂಘದಲ್ಲಿ ಈಗಾಗಲೇ ಸುಮಾರು ಒಂದು ಒಂದು ಕಾಲು ಕೋಟಿಯಷ್ಟು ಅನು ಅನುದಾನ ಇದೆ ಅದರ ಜೊತೆಗೆ ನಮ್ಮದು ಕಾಂಗ್ರೆಸ್ ಸರ್ಕಾರ ನಮ್ಮ ಸಿದ್ದರಾಮಯ್ಯವ್ ಸರ್ಕಾರ ಇರೋದರಿಂದ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಶಾಸಕರಾದಂಥ ಪ್ರದೀಪ್ ಈಶ್ವರ ಸಾವಿರ ಇರೋದರಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರೊಂದಿಗೆ ನಾವು ಬೇಡಿಕೆಯನ್ನಿಟ್ಟು ಈ ಒಂದು ಸಂಘಕ್ಕೆ ಸರ್ಕಾರದಿಂದ ಅನುದಾನವನ್ನು ಇದರ ಜೊತೆಗೆ ತಂದು ಅತ್ಯುತ್ತಮವಾದಂಥ ಒಂದು ಕಟ್ಟಡವನ್ನು ಕಟ್ತೀವಿ ಈ ಸಂಘಕ್ಕೆ ಆದಾಯ ಬರೋ ರೀತಿಯಲ್ಲಿ ಈ ಕಟ್ಟಡವನ್ನು ಅಭಿವೃದ್ಧಿಪಡಿಸ್ತೀವಿ ರೈತರಿಗೆ ಮುಂದಿನ ದಿನಗಳಲ್ಲಿ ಇವಾಗ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದನೇ ಸ್ಥಾನದಲ್ಲಿದೆ ಇನ್ನೂ ಉನ್ನತ ಸ್ಥಾನಕ್ಕೆ ಕರ್ಕೊಂಡೋಗ್ಲಿಕ್ಕೆ ನಮ್ಮ ಕಡೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಸಮಯದಲ್ಲಿ ಹೇಳ್ತೀವಿ